ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, Aura ಇದನ್ನ Ghatak ಯು ಸಿ ಎ ವಿ ಅಂತಾನೂ ಕರೆಯಲಾಗ್ತದೆ. ಇದೊಂದು ಭಾರತದ ಇತಿಹಾಸದ ಮೊದಲ ಸ್ಟೆಲ್ತ್ ಆಯುಧ ಆಗಲಿದೆ. ಈಗ ಇದರ ಬಗ್ಗೆನೇ ಎಲ್ಲಕ್ಕಿಂತ ದೊಡ್ಡ ಸುದ್ದಿಯೊಂದು ಹೊರಬಂದಿದೆ. ಹಾಗೂ ನೀವು ಇದನ್ನ ಹೀಗೂ ಹೇಳಬಹುದು, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ Aura ಯು ಸಿ ಎ ವಿಯ ಬಗ್ಗೆ ಎಲ್ಲಕ್ಕಿಂತ ದೊಡ್ಡ ಸಂತೋಷದ ಸುದ್ದಿ ಇದಾಗಿದೆ ಅಂತ. ಹಾಗೇನೆ ನೀವು ಸ್ಟೆಲ್ತ್ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ಅಂದ್ರೆ ಔರಾದಲ್ಲಿ ಯಾವ ರೀತಿಯ ಇಂಟರ್ನಲ್ ಡಿಸೈನ್ ಆಗಲಿದೆ ಅನ್ನೋದನ್ನ ತಿಳ್ಕೊಂಡಾಗ ಆಗ ನಿಮ್ಗೆ ಮಜಾನೇ ಬರಲಿದೆ. ಯಾಕಂದ್ರೆ ಇವತ್ತು ನಾನು ನಿಮ್ಗೆ ಅದರ ಬಹಳಷ್ಟು ಅಮೇಜಿಂಗ್ ಪಿಕ್ಚರ್ಸ್ ಅನ್ನ ತೋರಿಸೋದಕ್ಕೆ ಹೋಗ್ತಾ ಇದ್ದೇನೆ. ಸೊ ಬನ್ನಿ ಗೆಳೆಯರೆ, ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋವನ್ನ ಆದಷ್ಟು ಬೇಗ ಶುರು ಮಾಡೋಣ. ಹಾಗೂ ನಮ್ಮ Aura ಬಗ್ಗೆ ಇರುವಂತಹ ಈ ಸುದ್ದಿಯನ್ನು ವಿಸ್ತಾರದಿಂದ ಬಹಳ ಈಸಿಯಾಗಿ ತಿಳಿದುಕೊಳ್ಳೋಣ. ಸೊ ಗೆಳೆಯರೇ, ಮೊಟ್ಟ ಮೊದಲಿಗೆ ಈ ಇಮೇಜ್ ಅನ್ನ ನೋಡಿ. ಇದನ್ನ ಎ ಡಿ ಇ ಜಾರಿಗೆ ಮಾಡಿದೆ. ಈ A D E D R D ನ ಒಂದು ಬ್ರಾಂಚ್ ಆಗಿರುವಂತದ್ದು ಆಗಿದೆ. ಹಾಗೂ ಈಗ ಈ ಏಜೆನ್ಸಿನೇ ಔರಾವನ್ನ ಮಾಡುವ ಕೆಲಸ ಮಾಡುತ್ತಿದೆ. ಇದರ ಪೂರ್ಣ ಹೆಸರು ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಹಾಗೂ ಎಮ್ಕಾವನ್ನು ಕೂಡ ಇದೇ ಮಾಡುತ್ತಿದೆ. ಅಂದ್ರೆ ನಮ್ಮ ಸ್ಟೆಲ್ತ್ನ ಪೂರ್ತಿ ಡಿಪಾರ್ಟ್ಮೆಂಟ್ ಅನ್ನ ಈ ಸಮಯದಲ್ಲಿ ಎ ಡಿ ಇ ನೋಡಿಕೊಳ್ಳುತ್ತಿದೆ. ಹಾಗೆಯೇ ಅವರು ಈ ಇಮೇಜ್ ಅನ್ನ ಜಾರಿಗೆ ಮಾಡಿದ್ದಾರೆ. ಹಾಗಾದ್ರೆ ಏನಿದು? ಆಕ್ಚುಲಿ ಇದು ನಮ್ಮ Aura ಅಂದ್ರೆ Ghatak ಯು ಸಿ ಎ ವಿಯಲ್ಲಿ ಅಳವಡಿಸಲಾಗುವಂತಹ ಎಲ್ಲಕ್ಕಿಂತ ಮುಖ್ಯವಾದದ್ದು ಹಾಗೂ ಎಲ್ಲಕ್ಕಿಂತ ಕ್ರಿಟಿಕಲ್ ಭಾಗವಾಗಿದೆ. ಆಕ್ಚುಲಿ ಇದೊಂದು ಮಾಡೆಲ್ ಡಕ್ಟ್ ಆಗಿದೆ. ಇದರ ಫ್ಯಾಬ್ರಿಕೇಟ್ ಅನ್ನು ಮ್ಯಾಗ್ನೆಟಿಕ್ ಫ್ಲೆಕ್ಸ್ ನೊಂದಿಗೆ ಮಾಡಲಾಗಿದೆ. ಈ ಮಾಡೆಲ್ ಡಕ್ಟ್ ಏನಿದೆ ಅನ್ನೋದರ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಈ ಡಕ್ಟ್ ಒಂದು ಜೆಟ್ನ ಅಥವಾ ಯು ಸಿ ಎ ವಿನ ಎಂಜಿನ್ ವರೆಗೂ ಏರ್ ಪಾಸ್ ಆಗಿ ಹೋಗುವಂತಹ ಭಾಗವಾಗಿದೆ. ಹಾಗೂ ಇದನ್ನ ಇನ್ನಷ್ಟು ಸರಿಯಾಗಿ ತಿಳಿಯೋದಕ್ಕಾಗಿ ಈ ಎನಿಮೇಟೆಡ್ ಪಿಕ್ಚರ್ ಅನ್ನ ನೋಡಿ. ಇದರಲ್ಲಿ ನೀವು ನೋಡಬಹುದು, ಈ ಡಕ್ಟು ಯಾವುದೇ ಜೆಟ್ನ ಅಥವಾ ಯಾವುದೇ ಪ್ರಕಾರದ ಡ್ರೋನ್ ಅಥವಾ ಯು ಸಿ ಎ ಫ್ರಂಟ್ ಅಲ್ಲಿ ಇರ್ತದೆ. ಇಲ್ಲಿಂದ ಗಾಳಿ ಎಂಟರ್ ಆಗ್ತದೆ, ಆನಂತರ ಡಕ್ಟ್ನ ಮೂಲಕ ಎಂಜಿನ್ ವರೆಗೆ ತಲುಪಿಸಲಾಗ್ತದೆ. ಸೊ ಡಕ್ಟ್ನ ಫಂಕ್ಷನಿಂಗ್ ಏನಿದೆ ಹಾಗೂ ಯು ಸಿ ಎ ವಿಯ ಎಷ್ಟು ಹೆಚ್ಚು ಮಹತ್ವಪೂರ್ಣವಾದ ಭಾಗವಾಗಿದೆ ಅನ್ನೋದು ಇದರಿಂದ ನಿಮಗೆ ಗೊತ್ತಾಗಿರಬಹುದು. ಸೊ ಈಗಂತೂ ರೆಡಿ ಮಾಡಲಾಗಿದೆ. ಇದರ ಒಂದು ಇಮೇಜ್ ಅನ್ನು ಎ ಡಿ ಕೂಡ ಜಾರಿಗೆ ತಂದಿದೆ. ಹಾಗೂ ಇದರಿಂದ ಒಂದು ಮಾತಂತೂ ಕ್ಲಿಯರ್ ಆಗಿದೆ, ನಮ್ಮ ಸೇನೆಗೆ ಸಿಗಲಿರುವಂತಹ Ghatak ಯು ಸಿ ಎ ವಿವು ನಮ್ಮ ಮೊಟ್ಟ ಮೊದಲ ಸ್ಟೆಲ್ತ್ ಆಯುಧವಾಗಲಿದೆ ಅನ್ನೋದು. ಈಗ ಅದರ ಪ್ರಾಜೆಕ್ಟ್ ಸರಿಯಾದ ಹಾದಿಯಲ್ಲೇ ಇದೆ ಹಾಗೂ ಆದಷ್ಟು ಬೇಗ ರೆಡಿಯಾಗಿ ಸೇನೆಯ ಕೈಯಲ್ಲಿ ಇದು ಸೇರಲಿದೆ. ಯಾಕಂದ್ರೆ ಆಲ್ರೆಡಿ ನಾವು ಇದರ ಬಹಳಷ್ಟು ಟೆಸ್ಟ್ಗಳನ್ನ ಮಾಡಿದ್ದೇವೆ. ಆದ್ರೆ ಈ ವಿಷಯ ಇಲ್ಲಿಗಷ್ಟೇ ಸೀಮಿತವಾಗಿದೆನಾ? ಇಲ್ಲ, ಇನ್ನೊಂದು ದೊಡ್ಡ ಸುದ್ದಿ ಇದೆ. ಒಂದ್ ವೇಳೆ ನೀವು ಸ್ಟೆಲ್ತ್ನ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಇವತ್ತಂತೂ ನಿಮ್ಗೆ ಮಜಾನೇ ಬರಲಿದೆ. ಯಾಕಂದ್ರೆ ಎ ಡಿ ಇ ಅವರು ಇನ್ನೊಂದು ಇಮೇಜ್ ಅನ್ನ ಜಾರಿಗೆ ಮಾಡಿದೆ. ಸ್ಕ್ರೀನ್ ಮೇಲೆ ನೋಡಿ, ಇದರಲ್ಲಿ ಎರಡು ಇಮೇಜ್ ಇದೆ. ಮೊದಲು ಈ ಲೆಫ್ಟ್ ಸೈಡ್ ಇರುವಂತಹ ಇಮೇಜ್ ಅಲ್ಲಿ ಬಹಳಷ್ಟು ರೆಡ್ ಡಾಟ್ ಇರುವುದನ್ನ ನೋಡಬಹುದು. ಆಕ್ಚುಲಿ ಇದು ಔರಾದಲ್ಲಿ ಅಳವಡಿಸುವಂತಹ ಅದೇ ಡಕ್ಟ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಇದರ ಇಮೇಜ್ ಅನ್ನ ನಾನು ನಿಮ್ಗೆ ತೋರಿಸಿದ್ದೆ. ಇದರಲ್ಲಿ ಏನ್ ತೋರಿಸಲಾಗಿದೆ ಅಂದ್ರೆ, ಈ ಡಕ್ಟ್ ಅನ್ನು ರೆಡಾರ್ ಅಬ್ಸರ್ವಿಂಗ್ ಮಟೀರಿಯಲ್ ಇಲ್ಲದೆ ತಯಾರು ಮಾಡಿದರೆ ಆಗ ಶತ್ರುಗಳ ಪ್ರದೇಶದಲ್ಲಿ ನಮ್ಮ ಈ Aura ನುಗ್ಗಿದರೆ ಆಗ ರೆಡಾರ್ ಅಲ್ಲಿ ಈ ರೀತಿಯಾಗಿ ಕಾಣಿಸ್ತಿತ್ತು. ಅಂದ್ರೆ ರೆಡಾರ್ ಅಬ್ಸರ್ವಿಂಗ್ ಮಟೀರಿಯಲ್ ಇಲ್ಲದೇನೂ ಬಹಳ ಈಸಿಯಾಗಿ ಶತ್ರುಗಳು ಇದರ ಪತ್ತೆ ಹಚ್ಚುತ್ತಿದ್ದರು. ಆಲ್ಮೋಸ್ಟ್ ಇದರ ಶೇಪ್ ಅನ್ನು ಕೂಡ ಅಂದಾಜಿಸಬಹುದಾಗಿತ್ತು.
ಆದರೆ ನಾನು ನಿಮಗೆ ಹೇಳಿದ್ದೆ, ನಾವು ಇದರಲ್ಲಿ ಮ್ಯಾಗ್ನೆಟಿಕ್ ಕೋಟಿಂಗ್ ಮಾಡಿದ್ದೇವೆ, ರೆಡಾರ್ ಅಬ್ಸರ್ವಿಂಗ್ ಮಟೀರಿಯಲ್ ಸರಿಯಾಗಿ ಅಳವಡಿಸಿದ್ದೇವೆ. ಸೊ ಈಗ ನೀವು ಈ ರೈಟ್ ಸೈಡ್ ಅಲ್ಲಿ ಇರುವಂತಹ ಇಮೇಜ್ ಅನ್ನ ನೋಡಿ, ಇದರಲ್ಲಿ ನಿಮಗೆ ಏನು ಕಾಣಿಸುತ್ತಿಲ್ಲ, ಪೂರ್ತಿ ಕ್ಲೀನ್ ರೆಡಾರ್ ಇದೆ. ಆದಾಗ್ಯೂ ನಿಮಗೆ ಈ ಆರೋ ಕಾಣಿಸ್ತಾ ಇರಬಹುದು, ಆದರೆ ಇದು ರೆಡಾರ್ ಮೇಲೆ ಕಾಣಿಸ್ತಾ ಇಲ್ಲ. ಆಕ್ಚುಲಿ ನಮ್ಮ Aura ಇದೆ ಅಂತ ಎಕ್ಸಾಂಪಲ್ ಕೊಡುವುದಕ್ಕಾಗಿ ಇದನ್ನ ನಿಮಗೆ ಇಲ್ಲಿ ಡ್ರಾ ಮಾಡಿ ತೋರಿಸಲಾಗಿದೆ. ಹಾಗೆಯೇ ನೀವು ಇದನ್ನ ಸರಿಯಾಗಿ ನೋಡಿ, almost ninety nine percent hide ಆಗಿದೆ. ರೆಡಾರ್ ಮೇಲೆ ಏನು ಕಾಣ್ತಾನೆ ಇಲ್ಲ. ಹಾಗೂ ರೆಡಾರ್ ಅಬ್ಸರ್ವಿಂಗ್ ಮಟೀರಿಯಲ್ನ ಇದೇ ಒಂದು ಚಮತ್ಕಾರವಾಗಿದೆ. ಸೊ ಇದು ಯಾರು ಎಲ್ಲಿಂದ ಯಾವ ಕಡೆಯಿಂದ ಮಿಸೈಲ್ ಅನ್ನು ಹಾಕಿದ್ದಾರೆ ಅನ್ನೋದು ಅದರ ಶತ್ರುಗಳಿಗೆ ಪತ್ತೆ ಹಚ್ಚುವುದಕ್ಕೆ ಕೊಡುವುದಿಲ್ಲ. ಭಾರತದ ಮೊದಲ ಸ್ಟೆಲ್ತ್ ಆಯುಧವಾಗಲಿರುವ ಔರಾನ ಇದೇ ಒಂದು ಚಮತ್ಕಾರವಾಗಲಿದೆ. ಹಾಗೂ ಪಾಕಿಸ್ತಾನದ ಒಳಗೆ ಅವರ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ನುಗ್ಗಿದರೂ ಅವರಿಗೆ ಊಹಿಸುವುದಕ್ಕೂ ಆಗುವುದಿಲ್ಲ ಭಾರತದ ಒಂದು ಸ್ಟೆಲ್ತ್ ಡ್ರೋನ್ ಅವರ ದೇಶದಲ್ಲಿ ಒಳನುಗ್ಗಿದೆ ಅನ್ನೋದು. ಇದು ಇಸ್ಲಾಮಾಬಾದಲ್ಲಿ ಸ್ಟ್ರೈಕ್ನು ಮಾಡಿ ಅದು ಮರಳಿ ಬರಲಿದೆ. ಇವರು ಯಾರು ಸ್ಟ್ರೈಕ್ ಮಾಡಿದ್ದಾರೆ ಅನ್ನೋದು ಹುಡುಕ್ತಲೇ ಇರ್ತಾರೆ, ಆದರೆ ಅವರಿಗೆ ಏನು ಸಿಗುವುದೇ ಇಲ್ಲ. ಆದಾಗ್ಯೂ ನಿಮಗೆ ಹೇಳೋದಾದ್ರೆ ಇದರ ಬಗ್ಗೆ ಸಣ್ಣ ಮಾಹಿತಿ ಬಂದರೂ ಸಹ ಇದರ ಒಂದು ಇನ್ಫಾರ್ಮೇಶನ್ ಅನ್ನ ಖಂಡಿತ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.